ನಮಸ್ಕಾರ, ಇದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Kannada today Kannada channel. ಪ್ರಿಯ ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ರುದ್ರಪುರ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಶಾಂತಿಬಾಯಿ ಹಾಗೂ ಟಿ ಬಲರಾಮ್ ನಾಯ್ಕ ಅವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಸ್ವಾಗತ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನನ್ನ ಹೆಸರು ಬಲರಾಮ್ ನಾಯ್ಕ್ ಅಂಥೇಳಿ. ನನ್ನ ಜೊತೆಗೆ ನನ್ನ ಪತ್ನಿ ಶಾಂತಿಬಾಯಿ ಅಂತೇಳಿದರು. ಅವರು ನನ್ನ ಸಹೋದ್ಯೋಗಿಯಾಗಿ ಕೆಲಸ ಮಾಡಿದ್ದಾರೆ. ನನಗೆ ಎರಡು ಜನ ಮಕ್ಕಳು, ಒಬ್ಬರು ಹೆಣ್ಣು, ಒಂದು ಗಂಡು. ಒಬ್ಬ ಮಗು ಮಕ್ಕಳಿಗೆ ಇಬ್ಬರಿಗೂ ಎಜುಕೇಷನ್ ಕೊಟ್ಟಿದ್ದೀನಿ. ಆದರೆ ನನ್ನ ಬಾಲ್ಯ ಜೀವನದಿಂದ ನಾನು ಭಾರಿ ಬಡತನದಲ್ಲಿ ಬಂದಿರೋ ತಾಯಿ, ನನ್ನ ತಾಯಿ ಹೆಸರು ದುಗ್ಲಿಬಾಯಿ ಅಂತೇಳಿ, ನಮ್ಮ ತಂದೆ ಹೆಸರು ತಾವರೆ ನಾಯಕ್ ಅಂಥೇಳಿ. ಅವರು ಇಬ್ಬರು ಪೌತಿಯಾಗಿದ್ದಾರೆ. ಆಸ್ತಿ ಮಾಡಿದರು, ಒಂದು 8 ಎಕರೆ ಜಮೀನು ಮಾಡಿದರು. ಆ 8 ಎಕರೆ ನಾನು ಅಭಿವೃದ್ಧಿ ಪಡಿಸ್ಕೊಂಡಿದ್ದೀನಿ. ಆದರೆ ನಾವು ಎರಡು ಜನ ಅಣ್ಣ ತಮ್ಮಗಳು. ನನ್ನ ಅಣ್ಣ ಕೃಷ್ಣ ನಾಯಕ್ ಅಂಥೇಳಿ, ಅವರು ತೀರ್ಕೊಂಡಿದ್ದಾರೆ. ನಾವು ಒಬ್ಬರು ಇದ್ದೀವಿ.
ಸರ್, ನಿಮ್ಗೆ ರಾಜಕೀಯ ಬರ್ಬೇಕನ್ಸಿದ್ ಯಾವಾಗ?
ರಾಜಕೀಯಕ್ಕೆ ಬಂದಾಗ ಇಲ್ಲಿ ಲೋಪದೋಷಗಳು ಭಾರಿ ಕಂಡು ಬರ್ತಾ ಇತ್ತು. ಆ ಸಂದರ್ಭ ನನಗೆ ಸ್ವಲ್ಪ ತಿಳಿ ಬಂತು. ಆ ಮಾರ್ಗದರ್ಶನದಲ್ಲಿ ನಾನು ನೇರ ಹೋರಾಟಗಾರ ಆಗಿ ನಾನು ಸಮಾಜ ಸೇವೆ ಮಾಡಬೇಕಂತೇಳಿ ನಾನು ಆ ಜೀವನದಲ್ಲಿ ಮುಂದೆ ಬಂದೆ. ಮುಂದೆ ಬಂದಾಗ ಜನನೂ ನನಗೆ ಗ್ರಾಮ ಪಂಚಾಯತಿಲಿ ಆಯ್ಕೆ ಮಾಡ್ಕೊಂಡ್ರು. ನಾನು 2 ಬಾರಿ ಆಯ್ಕೆ ಆದೆ. ಅದ್ರ ಜೊತೆಗೆ ನಮ್ಮ ಮನೆಯವರು ಕೂಡ ಅವ್ರು ಆಯ್ಕೆ ಆದರು. ಅವರಿಗೂ ಸ್ಥಾನಮಾನ ಸಿಕ್ತು, ನಮಗೂ ಸ್ಥಾನಮಾನ.
ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ?
ಹೌದು, ಮೊದಲಿಂದನೂ ನಾನು ಬಾಲ್ಯದಿಂದ ಅಂದರೆ 20 ವರ್ಷಗಳಿಂದ, ನಾನು 20 ವರ್ಷ ವಯಸ್ಸಿತ್ತು ಅಲ್ಲಿಂದ ನಾನು ಇದುವರೆಗೂ ನಾನು ಅದೇ ಸೇವೆಯಲ್ಲಿ ಬಂದಿದ್ದೀನಿ. ನಾನೀಗ ಅಧಿಕಾರದಿಂದ ಹೊರಗಿದ್ದೀನಿ, ಆದರೂ ಕೂಡ ಜನಸೇವೆಯಲ್ಲಿ ನಾನು ಇನ್ನೂ ತೊಡಗಿದ್ದೀನಿ. ಇವತ್ತು ಯಾವುದೇ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಮತ್ತು ತಾಲೂಕು ಆಫೀಸ್ಗಳಾಗಿರ್ಬೋದು, ಮತ್ತು ಇದು ಯಾವುದೇ ಗ್ರಾಮ ಪಂಚಾಯತಿ ಆಗಿರ್ಬೋದು, ನಾನು ಹೊರಗಡೆ ಇದ್ದೀನಿ. ಆದರೂ ನನ್ನ ಕೆಲಸಕ್ಕೆ ಗೌರವ, ನಾನು ಗೌರವ ಉಳಿಸ್ಕೊಂಡಿದ್ದೀನಿ.
ಕೆಲಸ.
ಆ ಗೌರವನ ನಾನು ಮುಂದುವರಿತಾ ಇದ್ದೀನಿ. ಸಂಘ ಸಂಸ್ಥೆ ಈಗ ನನ್ನ ಜೊತೆಗೆ ಇದ್ದಾವೆ. ನಾನು ಕಷ್ಟಪಟ್ಟು ಸಂಘ ಸಂಸ್ಥೆಯನ್ನು ಮಾಡ್ಕೊಂಡಿದ್ದೀನಿ. ನಾನು ದೇವಸ್ಥಾನಗಳಲ್ಲಿ ನಾನು ಭಾಗವಹಿಸ್ತೀನಿ. ದೇವಸ್ಥಾನದಲ್ಲೂ ನಾನು ಸದಸ್ಯರಾಗಿದ್ದೀನಿ. ಮತ್ತು ನಾನು ಇದು ಸಂಘ ಮೀನುಗಾರಿಕೆ ಇಲಾಖೆಯಲ್ಲಿ ಅಧ್ಯಕ್ಷನಾಗಿದ್ದೀನಿ. ಈಗ ಅದು ನನ್ನ ಜೊತೆಗೆ ಆ ಸೊಸೈಟಿ ಕೂಡ ನನ್ನ ಜೊತೆಗೆ ಇದೆ. ನಾನು ಅಧ್ಯಕ್ಷನಾಗಿದ್ದೀನಿ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಾವು ಭಾರಿ ಬಡತನದಲ್ಲಿ ಬೆಳೆದಿರೋದು ಒಂದು. ಎರಡನೇದೇನಪ್ಪ ಅಂದರೆ ನಮಗೆ ಯಾರೂ ಗಾಡ್ ಫಾದರ್ಗಳು ಇಲ್ಲ. ನನ್ನ ಮಾರ್ಗದರ್ಶನ ಅಂದರೆ ನಮ್ಮ ತಂದೆ ತಾಯಿ ಮತ್ತು ಜನ, ನನ್ನ ಮತದಾರರು ನನಗೇನು ಆಶೀರ್ವಾದ ಮಾಡಿದರು ಆ ಜನರ ಮಧ್ಯದಲ್ಲಿ ನಾನು ಬೆಳೆದಿದ್ದೀನಿ.
ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಈಗ ಒಂದು ನಾನು ಇಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನಾನು ಯಾಕೆ ಮುಂದುವರಿಬೇಕು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಗ್ರಾಮ ಪಂಚಾಯತಿ ನಿರ್ಮಾಣ ಮಾಡಿದವನು ನಾನಿಲ್ಲಿ. ಅದನ್ನು ಮಂಜೂರಾತಿ ಪಡ್ಕೊಂಡು ಆ ಉದ್ದೇಶ ಇಲ್ಲಿ ಹಳ್ಳಿ, ನನ್ನ ಗ್ರಾಮ ಹಳ್ಳಿ ಆಗಿರೋದ್ರಿಂದ ನಾನು ಇಲ್ಲಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಆಗಿ ನಾನು ಪಡ್ಕೊಂಡೆ. NG ಹಾಲಪ್ಪನವರು MLA ಆಗಿದ್ದರು. ಆ ಸಂದರ್ಭದಲ್ಲಿ ಈ ಗ್ರಾಮಕ್ಕೆ ಗ್ರಾಮ ಪಂಚಾಯತಿನ ಮಂಜೂರಾತಿ ಪಡ್ಕೊಂಡ್ವಿ. ನಂತರ ನಾವು ಚುನಾವಣೆ ಸ್ಪರ್ಧೆ ಮಾಡಿದ್ವಿ. ಆ ಸ್ಪರ್ಧೆಯಲ್ಲಿ ನಾವು ಮುಂದೆ ನನಗೆ ಆಶೀರ್ವಾದ ಆಯಿತು. ನಾನು ಮಾಡ್ಕೊಂಡು ಈಗ ಒಂದು ಗ್ರಾಮ ಮಾಡಿದ್ದೀನಿ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಮುಂದೆ ಬರೋ ಚುನಾವಣೆಯಲ್ಲಿ ನಾನು ಮಾಡಿರೋ ಕೆಲಸ ನನ್ನ ಬೆನ್ನಿಂದ ಇದೆ. ನಾನು ಇನ್ನೂ ಮುಂದೆ ನಿಲ್ಲಬೇಕಂತ ಇದ್ದೀನಿ. ಮುಂದೆ ಗ್ರಾಮ ಪಂಚಾಯತಿ ಪ್ರವೇಶ ಆಗ್ಬೋದು. ನಾನು 100ಕ್ಕೆ 100 ಹೇಳ್ತೀನಿ, ನನಗೆ ಆಗಕ್ಕೆ ಅವಕಾಶ ಇದೆ. ನಾನು ಮಾಡಿರೋ ಕೆಲಸಗಳು ನನಗೆ ಪರಿವರ್ತನೆ ಆಗಿ ನನಗೆ ಮತ್ತೆ ಮರು ಜೀವ ಸಿಕ್ಕಂಗೆ ಆಗ್ಬೋದು. ಇನ್ನೂ ಜನರ ಸೇವೆ ಮಾಡೋಕ್ಕೆ ನಾನು 100ಕ್ಕೆ 100 ಬದ್ಧ ಆಗಿದ್ದೀನಿ. ನಾನು ನನ್ನ ಹೆಸರು ನಾನು ಕಳ್ಕೊಳಕ್ಕೆ ಅಂತ ಇರಲಿಲ್ಲ. ನಾನು ರಾಜಣ್ಣವರು ಕಾಲದಲ್ಲಿ MLA ರಾಜಣ್ಣವರಿದ್ದರು. ಆ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಕೂಡ ನನಗೆ ಅವಕಾಶ ಇತ್ತು. ನಾನು ಸ್ವಲ್ಪ ಹಣದ ಕೊರತೆಯಿಂದ ನಾನು ಮುಂದೆ ಬರಲಿಲ್ಲ, ಮತ್ತು ನನ್ನ ಆರ್ಥಿಕ ಪರಿಸ್ಥಿತಿನೂ ಸರಿ ಇದ್ದಿಲ್ಲ. ಹಾಗಾಗಿ ನಾನು ಯಾವುದಕ್ಕೂ ನಾನು ಮುಂದುವರಿಲಿಲ್ಲ. ಇನ್ನು ಮುಂದೆ ಗ್ರಾಮ ಪಂಚಾಯತಿಯಲ್ಲಂತೂ ನಾನು ಭಾಗವಹಿಸೋಕ್ಕೆ ನಾನು ಬದ್ಧನಿದ್ದೀನಿ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ಕಾಂಗ್ರೆಸ್ ಪಕ್ಷದಿಂದ ನಾನು ಈಗ 40-45 ವರ್ಷದಿಂದ ಕಾಂಗ್ರೆಸ್ಸಲ್ಲೇ ಇರೋದು. ನಾನು ಕಾಂಗ್ರೆಸ್ಸಲ್ಲೇ ಬೆಳೆದಿರೋನು. ಇನ್ನು ಮುಂದೆ ಕೂಡ ನಾನು ಕಾಂಗ್ರೆಸ್ಸೇ ತಗೊಂಡು ಮುಂದೆ ಹೋಗೋದು.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ?
ಹೌದು, ಶಾಲಾ ಕಾಲೇಜು ಅದರಲ್ಲೆಲ್ಲ ಹೋರಾಟ ಮಾಡಿದ್ದೀವಿ. ಮತ್ತು ಇದು ಜಾತಿ ಇದರಲ್ಲೂ ಕೂಡ ನಾನು ಭಾಗವಹಿಸಿದ್ದೀನಿ. ನಮ್ಮ ಜನಾಂಗದ ವಿಚಾರದಲ್ಲಿ ನಾನು ಜಿಲ್ಲಾ ಮಟ್ಟದಲ್ಲೂ ಕೂಡ ನಾನು ಹೋರಾಟ ಮಾಡಿದ್ದೀನಿ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಸಂತೋಷ ಅಂತೂ ಯಾವತ್ತೂ ನೋಡಿಲ್ಲ ಸ್ವಾಮಿ. ಇನ್ನು ಮುಂದೆ ಏನಾದ್ರು ಇದ್ದರೆ ನೋಡ್ಬೋದು. ಈಗ ನಾನು ಬಡತನದಲ್ಲಿ ಬಂದಿರೋನು, ಬಡತನ ಜನಕ್ಕೆ ಜೊತೆಗೆ ನಾನು ಕೈ ಜೋಡಿಸಿರೋನು. ನಾನು ಯಾವುದೇ ಆಮಿಷಕ್ಕೆ ನಾನು ನನ್ನ ಹತ್ರ ಯಾವುದೂ ಇದು ಆಶಾಭಾವನೆ ಯಾವುದೂ ಇಲ್ಲ. ದೇವರು ಕೊಟ್ಟಿದ್ರಲ್ಲಿ ಜೀವನ ಮಾಡ್ತಾಯಿದ್ದೀನಿ. ಆ ಲೆಕ್ಕಕ್ಕೆ ನಾನು ಜೀವನ ನಡೆಸ್ಕೊಂಡು ಹೋಗ್ಬೇಕಂತ ನಾನು ಮುಂದುವರಿಯೋಕ್ಕೂ ಪ್ರಯತ್ನ ಮಾಡ್ತಾಯಿದ್ದೀನಿ ಅಂತ ಹೇಳಬಲ್ಲೆ ಸರ್.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನೀವು ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ನನ್ನ ಅವಧಿಯಲ್ಲಿ ಮನೆ ಆಗಿರ್ಬೋದು, ಶೌಚಾಲಯಗಳು ಆಗಿರ್ಬೋದು ನಿರ್ಮೂಲನೆ ಮಾಡಿದ್ದೀವಿ. ಕುಡ್ತಲೆ ಒಂದಿತ್ತು, ಅದು ಕೂಡ ನಾನು ನಿರ್ಮೂಲನೆ ಮಾಡೋಕ್ಕೆ ನಾನು ಈಗಲೂ ಪ್ರಯತ್ನ ಮಾಡ್ತಾಯಿದ್ದೀನಿ. ಕುಡಿಯೋ ಮದ್ಯಪಾನ ಅಂತೂ ನನಗೆ ಅಗದಿ ಆಗಲ್ಲ. ನಾವಂತೂ ಅದು ನಮ್ಮ ಫ್ಯಾಮಿಲಿ ಒಳಗೆ ಅದು ಅದು ಅದೇ ಇಲ್ಲೇ ಇಲ್ಲ, ಇದುವರೆಗೂ ನಾನು ನೋಡಿಲ್ಲ, ಇನ್ನು ಮುಂದೆ ನೋಡಬಾರ್ದು ಅಂತ ನನ್ನ ಭಾವನೆ ಇದೆ. ಜನಕ್ಕೆ ಅವಾಯ್ಡ್ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ಪದ್ಧತಿ ಮಾಡೋಕ್ಕೆ ನಾನು ತಯಾರಿದ್ದೀನಿ. NRG ಕೆಲಸ ಮತ್ತು ಮನೆ ಕೆಲಸ, ಮನೆಗಳು ಊರೇ ನಿರ್ಮಾಣ ಮಾಡಿದ್ದೀನಿ. ಸುಮಾರು 80 ಮನೆ ಕಟ್ಟಿ ಊರು ಮಾಡಿದ್ದೀನಿ. ಅದಕ್ಕೆ ಕರೆಂಟು, ನೀರು ಮತ್ತು ಅಲ್ಲಿ ರೋಡು, ಬಾಕ್ಸ್ ಚರಂಡಿಗಳು ಎಲ್ಲ ನಿರ್ಮಾಣ ಮಾಡಿ ನನ್ನ ಅವಧಿ ಒಳಗೆ ನಾನು 80 ಮನೆ ನಿರ್ಮಾಣ ಮಾಡಿ ಸರ್ಕಾರದ ಸವಲತ್ತಿನಿಂದ ಅದೆಲ್ಲ ಅಷ್ಟು ಕೆಲಸ ನಿರ್ಮಾಣ ಮಾಡಿದ್ದೀನಿ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ, ಬಗೆಹರಿದಿದೆಯಾ
ಸಮಸ್ಯೆ ಇತ್ತು ನಮ್ಮಲ್ಲಿ, ಈಗಲೂ ಸಮಸ್ಯೆ ಇದೆ, ಅದು ಸರಿಯಾದ ರೀತಿಯಲ್ಲಿ ಕ್ಲಿಯರಿಟಿ ಆಗಿಲ್ಲ. ಈಗ ನಮಗೇನಾದ್ರು ಅವಕಾಶ ಸಿಕ್ಕರೆ ಮುಂದೆ ಅದನ್ನು ಮಾಡಬಲ್ವಿ.
ಸರ್? ಇವಾಗ ಹಾಲಿ ನಿಮಗೆ ರೈತರಿಗೆ ಏನೋ ಸಮಸ್ಯೆ ಇದೆಯಾ ಸರ್? ಏತ ನೀರುಗಳ ಸಮಸ್ಯೆ, ಕಾಡು ಪ್ರಾಣಿಗಳ ಸಮಸ್ಯೆ, ಹಕ್ಕುಪತ್ರಗಳ ಸಮಸ್ಯೆ?
ಈಗ ನಮಗೆ ನಮ್ಮ ಗ್ರಾಮ ಈಗ ರುದ್ರಾಪುರ ಗ್ರಾಮ ರೆವಿನ್ಯೂ ಗ್ರಾಮ ಆಗಿಲ್ಲ. ಆಗದೇ ಇರೋದಕ್ಕೆ ಅದಕ್ಕೆಲ್ಲ ನಾವು ಇದು ಮಾಡಿದ್ದೀವಿ, ಸರ್ಕಾರದ ಜೊತೆ ಕೈ ಜೋಡಿಸಿದ್ದೀವಿ.
ಹಕ್ಕುಪತ್ರಗಳಿಲ್ಲ,
ಹಕ್ಕುಪತ್ರ ಕೊಟ್ಟಿಲ್ಲ ನಮಗೆ, ಈ ಸ್ವತ್ತು ಸಿಗಲ್ಲ. 11B ಅಂತ ಕೊಡ್ತಾ ಇದ್ದಾರೆ, ಅದು ಯಾವುದಕ್ಕೂ ಉಪಯೋಗ ಇಲ್ಲ. ಅದು ಮುಂದೆ ಆಗಬೇಕಂತ ನಾನು ಅದನ್ನು ಹೋರಾಟ ಸಮಸ್ಯೆ ಇದೆ, ಬಗೆಹರಿಬೇಕು ಅಂತೇಳಿ ನಾನು ಅದಕ್ಕೆ ಹೋರಾಟಕ್ಕೆ ನಾನು ತಯಾರಿದ್ದೀನಿ.
ಅದೊಂದು ಸಮಸ್ಯೆ ಇದೆ. ಮತ್ತೆ ನಿಮ್ಮ ಗ್ರಾಮದಲ್ಲಿ ಮತ್ತೇನು ಸಮಸ್ಯೆ ಇದೆ ಸರ್?
ನೀರು ಅದು ಇದು ಏನು ತೊಂದರೆ ಇಲ್ಲ ಸ್ವಾಮಿ, ಎಲ್ಲ ಎಲ್ಲ ಇದೆ. ಸುಳೆಕೆರೆ ಇದೆ ಪಕ್ಕದಲ್ಲಿ, ಭದ್ರನಾಲ ಇದೆ ನಮಗೆ. ಹಂಗಿರೋದ್ರಿಂದ ಯಾವುದು ತೊಂದರೆ ಇಲ್ಲ.
ಸಮಸ್ಯೆ ಇಲ್ಲ,
ಕೊಳವೆ ಬಾವಿಗಳಿದ್ದಾವೆ, ಕುಡಿಯೋ ನೀರಿಗೆ ವ್ಯವಸ್ಥೆ ಇದೆ, ನಮಗೇನು ಇಲ್ಲ. ನಿವೇಶನಗಳು ಈಗ ಕೇರ್ ಸಿಟಿ ಇದೆ, ಅಭಿವೃದ್ಧಿ ಆಗಿದೆ ಜನಾಂಗ. ಈಗ ಅದ್ರ ಬಗ್ಗೆ ಸ್ವಲ್ಪ ನಿವೇಶನಗಳು ಇದೆ ಬೇಕು, ನಿವೇಶನ ಇಲ್ಲ ಸ್ವಾಮಿ.
ಅದು ಬರೊಂದಿದೆ. ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರಿಗೆ ಏನು ಹೇಳಿ ಬಯಸ್ತೀರಾ ಸರ್?
ಕೃತಜ್ಞತೆ ಹೇಳಿದ್ದೀನಿ ನಾನು. ನಮ್ಮ ವಿಚಾರದಲ್ಲಿ ನಾವು ಕೃತಜ್ಞತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಅವಕಾಶ ಮಾಡಿಕೊಟ್ರೆ ನನಗೆ ಒಳ್ಳೆಯದು. ಮುಂದೆ ಕೆಲಸ ಮಾಡೋಣಪ್ಪ ಅಂತ ಗುರುತಿಸಿ ನನಗೆ ಕೊಟ್ಟರೆ ನಿಮ್ಮ ಸೇವೆ ನಾನು ಬದ್ಧನಾಗಿ ಮಾಡ್ತೀನಿ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
Okay sir.
ಧನ್ಯವಾದ.